ಎಲ್ಲ ಕಂಜರಾಧಿಪ ಕೇಳು, ಎಲ್ಲ ಖಜರಾಧಿಪ ಕೇಳು, ಪಡ ತೊಲಗದಿದ್ದಿರು ನಿಲ್ಲು ತಾಳು, ಪಡ ತೊಲಗದಿದ್ದಿರು ನಿಲ್ಲು ತಾಳು. ಬಲವನ್ನು ಜಯಿಸಿದೆ ಘನವ, ಈಗ ನಿಲ್ಲಿಸುವೆಯನು ತಲಿ ಧನುವ.
ನೀನಾ
ನೀನಾದ್ರೆ ನನ್ನ ಪರಿಚಯ ಉಂಟಾ?
ಇವತ್ತು ಕಾರ್ಯಕ್ರಮ ಎಲ್ಲಿ ಮುಗಿಸಿ ಬಂದವನೇನು?
ನಾನು ಎಲ್ಲಿ ಮುಗಿಸಿ ಬಂದಿರ್ಲಿ, ಎಷ್ಟೇ ಮುಗಿಸಿ ಬಂದಿರ್ಲಿ, ನೀನು ಎಲ್ಲಿಂದ ಮುಗಿಸ್ಕೊಂಡು ಇಲ್ಲಿಗೆ ಬಂದೆ?
ಅಲ್ಲ ಹಾಗಲ್ಲ, ಯಾಕೆ ನೀನು ದೊಡ್ಡ ಭಾಗವತಲ್ವಾ?
ಹ್ಮ್ ಹಾ,
ದೇವರ ಮೇಳದಲ್ಲಿದ್ದವನೇನು?
ಹೌದು ಹೌದೌದು, ದೇವತೆಗಳ ಮೇಳದಲ್ಲಿದ್ದದ್ದು ನಾನು ದೇವತೆ, ನೀವು ಅನುಮಾನ ಬೇಡ.
ದೇವತೆಗಳ ಮೇಳದಲ್ಲಿ ಅಲ್ಲ? ಹೌದು, ಅದೇ ಅಲ್ಲಿ ಮುಗಿಸಿಕೊಂಡ ಇಲ್ಲಿ, ಅಥವಾ ಇಲ್ಲಿ ಮುಗಿಸ್ಕೊಂಡು ಮತ್ತೆ ಅಲ್ಲಿ ಹೋಗ್ಬೇಕಾ ಹೇಗೆ ಅಂತ ಕೇಳಿದ್ದು ನಾನು.
ಹಾ ಹಾ, ನಮಗದರ ಅಗತ್ಯ ಇಲ್ಲ.
ಹಾ ಹಾ
ನಾವು ಎಲ್ಲಿ ಹೋಗಿ ನೆಲೆ ಆಗ್ತೇವೆ ಅದು ನಮ್ಮ ಕ್ಷೇತ್ರವೇ.
ಹಾ ಹಾ
ನಾವಿದ್ದ ತಾಣವು ನಮ್ಮದ್ದೇ ತಾಣ.
ಹಾ
ನಮಗೆ ಎಲ್ಲಿದ್ದೇವೆ ಎನ್ನುವುದು ಮುಖ್ಯ ಅಲ್ಲ.
ಹಾ,
ಇದ್ದ ಕ್ಷೇತ್ರ ನಮ್ಮದ್ದು, ಇದ್ದಷ್ಟು ಹೊತ್ತು ಕಾರ್ಯ ನಮ್ಮದ್ದು, ಇದ್ದಷ್ಟು ಹೊತ್ತು ನನ್ನದ್ದೇ.
ಎಷ್ಟೊತ್ತಿರ್ತೀಯೋ ಗೊತ್ತಿಲ್ಲ. ಹಾ ಹಾ, ಹೇಳು ಹೇಳು.
ಒಂದು ನೆನಪಿಟ್ಕೋ, ಈ ಕ್ಷೇತ್ರದಲ್ಲಿ ಎಷ್ಟು ಹೊತ್ತಿರ್ತೇನೆ, ಎಷ್ಟು ವರ್ಷ ಇರ್ತೇನೆ ಕೇಳಬೇಡ.
ಹಾ ಹಾ
ಇದ್ದಷ್ಟು ವರ್ಷ ನಾನಾಗಿ ಏನು ಕಾರ್ಯ ಮಾಡಬೇಕು ಅಷ್ಟು ಮಾಡಿಯೇ ಹೋಗ್ತೇನೆ.
ಹಾ, ಅದು ನಿನಗೂ ವಿಶ್ವಾಸ ಉಂಟು.
ನನಗುಂಟು.
ಯಾಕಂದ್ರೆ ಯಾವತ್ತು ನಿಮ್ಮಂಥ ಹಾಡುಗಾರರು ಗಾಯಕರಿದ್ದಾರಲ್ಲ, ನೆಲ ಬಿಡಬಾರದು.
ಹಾ, ಇವತ್ತು ಗಾಯಕರ ಸುದ್ದಿ ಹೇಳ್ಬೇಡ. ನಾವು ಮೂರ್ನಾಲ್ಕು ಜನ ಇದ್ದೇವೆ, ನಾವು ಮೂರ್ನಾಲ್ಕು ಜನ ಇದ್ದೇವೆ.
ನಾನು ಹೇಳಲಿಕ್ಕೆ ಬಂದವ ನಾನು. ಅಲ್ಲ, ತೊಂದರೆ ಅಲ್ಲಪ್ಪ, ಇದ್ದದ್ದನ್ನು ಇದ್ದಾಗೆ ಹೇಳಿದ್ರೆ ನೀನು ಅಷ್ಟು ಸಿಟ್ಟು ಮಾಡೋದು ಯಾಕೆ ನೀನು?
ಹಾ, ನಂಗೆ ಸಿಟ್ಟು ಬಂತು ಅಂತ ನಿಂಗೆ.
ನಿಮಗೊಂದು ಮೌಲ್ಯ ಬಂದದ್ದಂತ ಹೇಳಿದ್ರೆ ಈಗ ಒಂದು ಕಾಲದಲ್ಲಿ ದೇವಲೋಕದಲ್ಲಿ ಮಾತ್ರ ನೀನು ಹಾಡಬೇಕಿತ್ತು, ಈಗ ಹಾಗಲ್ಲ.
ಹಾ, ಹ್ಮ್ ಹ್ಮ್
ಮದುವೆ ಅಂತಿಲ್ಲ, ಮುಂಜೆ ಅಂತಿಲ್ಲ, ಗೃಹ ಪ್ರವೇಶ ಅಂತಿಲ್ಲ, ಸತ್ತವ್ರ ಬೊಜ್ಜದ ಮನೆ ಅಂತಿಲ್ಲ, ಎಲ್ಲ ನಿಮ್ಮ ಗಾನ ವೈಭವ ನಿಮ್ಮದ್ದು.
ನಿನಗೆಲ್ಲಾದ್ರೂ ಮದುವೆ ಮನೆಗೆ ಹೋದದ್ದು ಅಥವಾ ಸತ್ತೋರ್ ಮನೆಗೆ ಹೋದದ್ದೆಲ್ಲಾದ್ರೂ ಸೂಚನೆ ಸಿಕ್ಕಿತ?
ಆ ನೀನಲ್ವಾ?
ಹಾ,
ನಾನು ಹೇಳಿ ನೀನೇ ಹೋಗಿದ್ದೆ ಅಂತ ಹೇಳಿದ್ದೇನಾ?
ಮತ್ತೆ ನಿನಗೆ ಒಳ್ಳೆ ತಿರುಗಾಟ.
ಹಾಡುಗಾರರು.
ಹಾಡುಗಾರರು, ಹಾಡುಗಾರರೆಲ್ಲರೂ ಗಂಧರ್ವರಲ್ಲ, ನೆನಪಿಟ್ಕೋ.
ಹಾ, ಆದ್ರೆ ಗಂಧರ್ವರು ಹೌದಲ್ಲ?
ಗಂಧರ್ವರು ಹಾಡುವವರು ಹೌದು, ಆದ್ರೆ ಹಾಡುವವರೆಲ್ಲರೂ ಗಂಧರ್ವರಲ್ಲ.
ಹಾ, ಅದನ್ನ ನಾನು ಯಾಕೆ ಹೇಳಲ್ಲ ಅದನ್ನ?
ಮತ್ತೆ ನೀನು ಹೇಳಿದ್ದದೇ ಆಯ್ತಲ್ವಾ?
ಅದಾಗಲ್ಲ.
ಅಲ್ಲೆಲ್ಲ ಹೋದವರು ಹಾಡುಗಾರರು, ಗಂಧರ್ವರಲ್ಲ.
ಅಲ್ಲ, ಗಂಧರ್ವರು ಅಂತ ಹೇಳ್ದಲ್ಲ, ನಿಮ್ಮ ವೃತ್ತಿ ವೃತ್ತಿ
ನೀನು ಎಲ್ಲೋ ಕಲ್ಲು ಹೊಡೆದು ಇಲ್ಲಿ ತಾಕ್ಸ್ಲಿಕ್ಕೆ ನೋಡ್ಬೇಡ.
ಅದಲ್ಲ.
ನೀನು ಇಲ್ಲಿ ಹೊಡೆದ ಕಲ್ಲೇ ನಾ ತಾಕ್ಸ್ಕೊಳ್ಳುವುದಿಲ್ಲ, ಎಲ್ಲಿಗೋ ನೀನು ಹೊಡೆದ್ರೆ ನಾ ತಾಕ್ಸ್ಕೊಳ್ತೇನ.
ಹಾಗ ಅಲ್ಲ, ಇದು ಗಂಧರ್ವರದ್ದು ಪ್ರತ್ಯೇಕ ಅಲ್ಲ, ನಾನು ಗಾಯಕರ ಬಗ್ಗೆ ಹೇಳ್ತಾ ಇರೋದು ನಾನು.
ನಾನು ಅದನ್ನೇ ಹೇಳಿದ್ದು.
ಹಾ,
ಕಂಡ ಕಂಡಲ್ಲಿ ಹೋಗಿ ಗಾಯನ ಮಾಡುವವರು ಗಂಧರ್ವರಲ್ಲ, ಅವರು ಬರೇ ಗಾಯಕರು.
ಅಲ್ಲಿ ನಿಮಗೆ ಬೇಡಿಕೆಯಲ್ಲಿ ಇಲ್ಲ ಅಂತ ಆಯ್ತು ಅಷ್ಟೇ.
ಎಲ್ಲಿ ಬೇಡಿಕೆ ಇಲ್ಲ?
ಗಾನ ವೈಭವಕ್ಕೆ ನಿನಗೆ ಕರೀಲಿಲ್ಲ.
ಸತ್ತು ಮನೆಗೆ ನೀನೇ ಹೋಗು, ನಾವು ಹೋಗುದಿಲ್ಲ.
ಅಲ್ಲ ಹಾಗಲ್ಲ, ಅಲ್ಲ ತೊಂದರೆ ಇಲ್ಲಪ್ಪ, ನಾವು ರಾಜಕಾರಣಿಗಳು ಹೋಗ್ಬೇಕಾಗ್ತೀವಿ ನಾವು.
ಹಾ ಹಾ, ನೀನು ಲಾಭ ಇಲ್ಲದೆ ಎಲ್ಲಿಗೂ
ನಾನು ಹೇಳಿದ್ದೇನು ಗೊತ್ತುಂಟಾ? ಗಾನ ವೈಭವಕ್ಕೆ ನಿನ್ನ ಕರೀಲಿಲ್ಲ ಯಾಕೆ?
ಯಾಕೆ?
ಬೇಡಿಕೆದವರು ಮಾತ್ರ ಕರೆಯುವುದು.
ಅದಲ್ಲ ಅದಲ್ಲ, ಬೇಡಿಕೆ ಇದ್ದವರು ಮಾತ್ರ ಕರೆಯುವುದಂತ ಯಾರು ಹೇಳಿದ್ದು?
ಮತ್ತೆ ಮತ್ತೇನು ಮತ್ತೆ
ಯಾರು ಸುಲಭದಲ್ಲಿ ಕೈಗೆ ಸಿಗ್ತಾರೋ ಅವರನ್ನು ಕರೆಯುವುದು. ಬೇಡಿಕೆ ಇದ್ದವರು ಎಲ್ಲಾ ಕಡೆ ಸಿಗುವುದಿಲ್ಲ. ನಿನಗೆ ಯಾರು ಹೇಳಿದ್ದು?
ಅಲ್ಲ,
ಬೇಡಿಕೆ ಇದ್ದವರು ಅಪರೂಪಕ್ಕೆ ಮಾತ್ರ ಸಿಕ್ಕುವುದು.
ಹಾಗಾದ್ರೆ ನಿನ್ನಲ್ಲಿ
ನಿನಗೆ ಪ್ರತಿನಿತ್ಯ ಸಿಕ್ಕುವವರು ಬೇಡಿಕೆ ಕಡಿಮೆ ಇದ್ದವರು, ನೀನು ಅದನ್ನು ತಿಳ್ಕೊ.
ಒಂದು ಕೆಲಸ ಮಾಡುವ, ನಾವು ಮಾತಾಡೋದು ಬೇಡ ಈಗ, ಮಾತಾಡೋದು ಪ್ರಯೋಜನ ಇಲ್ಲ.
ಯಾವುದು? ಹಾ, ಇಲ್ಲ ಇಲ್ಲ, ನಾನಿವತ್ತು ನಿನ್ನಲ್ಲಿ ಮಾತಾಡಬೇಕು ಅಂತಲೇ ಬಂದೆ.
ಇಲ್ಲ ಇಲ್ಲ, ನಾನು ಮಾತಾಡ್ಲಿಕ್ಕಿಲ್ಲ.
ನಾನು ಯಾಕೆ ಮಾತಾಡುದಿಲ್ಲ?
ಯಾಕೆ?
ಒಂದು ನಾಲ್ಕು ಹಾಡು ಕೇಳುವಂತ ಬಂದಿದ್ದೇನೆ ನಾನೀಗ.
ಯಾರು ನೀನಾ? ನೀನ್ ಬಾಯ್ ಹಾಕ್ಬೇಡ. ಗಾಯನಕ್ಕೊಂದು ಶ್ರುತಿ, ಒಂದು ಶ್ರುತಿ, ಒಂದು ಗತಿ ಅಂತ ಇದೆ.
ಅಲ್ಲಲ್ಲ, ಹೌದಪ್ಪ,
ಅದು ಎರಡೂ ಇಲ್ಲದೆ ಇದ್ದವರು ಗಾಯನ ಹಾಡಿದ್ರೆ
ಹಾಡಬಾರದು, ಹಾಡಬಾರದು, ಅಲ್ಲ ಅದೇ, ಅದು ಹಾಡಬಾರದು.
ಮರಣ ಮೃದಂಗವಾಗ್ತದೆ. ಅದಕ್ಕೆ ನೀ ಹಾಡುದು ಬೇಡ ಅಂತ.
ಅಲ್ಲ, ಅದಕ್ಕಾಗಿ ನಿನ್ನಲ್ಲಿ ಸೂಚನೆ ಕೊಡ್ತಾ ಇದ್ದೇನೆ.
ಯಾವುದನ್ನ?
ಚಂದವಾಗಿ ಒಳ್ಳೇದು ನಾಲ್ಕು ರಾಗ ಹಾಕಿ, ಯಾವ್ದೋ ಮೋಹನ ರಾಗವೋ ತೋಡಿಯೋ ಕಲ್ಯಾಣಿಯೋ.
ನಿನಗೆ ರಾಗದ ಹೆಸರೆಲ್ಲ ಗೊತ್ತುಂಟಾ?
ಅಯ್ಯೋ, ನಾವು ಮಾರಾಯ ಸಾಮ್ರಾಟ ಸುಯೋಧನಿಗೆ ಒಂದು ರಾಗದ ಹೆಸರು ಗೊತ್ತಿಲ್ವಾ?
ನಿನಗೆ ಸಾಮ್ರಾಟ ಪೀಠ ಕೊಟ್ಟದ್ದು ಯಾರು?
ಯಾರು ಕೊಡಬೇಕಿತ್ತು?
ಅಲ್ಲಕ್ಕೆ ನಾ ಕೇಳಿದ್ದು.
ಅಲ್ಲ,
ಈಗ ಒಬ್ಬ ಪೀಠ ಏರುವವನಿಗೆ ಹಿರಿಯವರೆಲ್ಲರೂ ಸೇರಿ ಪನ್ನೀರ ಸ್ನಾನವನ್ನು ಮುಗಿಸಿ ನೆತ್ತಿಯ ಮೇಲೆ ಮುತ್ತಿನ ಕಿರೀಟವನ್ನು ಇಟ್ಟು, ಹೌದಾ, ನವಗಂಧಾಕ್ಷತೆ ವೀಳ್ಯದೊಂದಿಗೆ ಪರಿಪರಿಯಾಗಿ ನಿನ್ನನ್ನು ಶೃಂಗರಿಸಿ ಮದುಮಗನ ಹಾಗೆ ಮಾಡಿ ಹಿರಿಯವರು ಎಲ್ಲರೂ ಸೇರಿ ಪುರೋಹಿತರು ಗುರುಗಳೆಲ್ಲ ಸೇರಿ ತಲೆಯ ಮೇಲೆ ಮಂತ್ರಾಕ್ಷತೆಯನ್ನ ಹಾಕಿ ಮಂದಿಗಳೆಲ್ಲರೂ ಒಂದಾಗಿ ನಿನ್ನನ್ನು ವಿಜೃಂಭಣೆಯಿಂದ ಹೊಗಳಿಸಿ ಪೀಠವನ್ನು ಏರಿಸಿದ್ದುಂಟಾ?
ಮುಗಿಸಿ ಇಟ್ಟು, ಇಲ್ಲ.
ಪಟ್ಟದ ಕತ್ತಿ ಕೊಟ್ಟದ್ದುಂಟಾ? ಮುದ್ರೆ ಉಂಗುರ ಕೊಟ್ಟದ್ದುಂಟಾ? ಮತ್ತೆ ಅಂತದ್ ನೀನು ಸಾಮ್ರಾಟ?
ಅವ್ರು ಕೊಟ್ಟದ್ದು ಕೊಡ್ಲಿಲ್ಲ, ಎಲ್ಲ ತಗೊಂಡಿದ್ದೇನೆ ನಾನು.
ಉಳಿದ ರಾಜ್ಯದಲ್ಲಿ ಉಳಿದವನೇ ಮತ್ತೆ
ಹಾಗಾಗ್ಲಿಲ್ಲ, ಅಳಿದ ರಾಜ್ಯವಿದು. ಹಸ್ತಿನಾವತಿಯ ಸಾಮ್ರಾಟ ಸುಯೋಧನ ನಾನು ಸ್ವಯಂ ಘೋಷಿತ ನಾನು. ಅದು ಗೊತ್ತುಂಟ ನಿನಗೆ?
ಸ್ವಯಂ ಘೋಷಿತ, ಸ್ವಯಂ ಘೋಷಿತ.
ಯಾಕೆ ಗೊತ್ತುಂಟಾ?
ಯಾಕೆ?
ನೀನು ಹೇಳಿದೆಲ್ಲ ಗುರು ಹಿರಿಯರು ಆಶೀರ್ವಾದ ಮಾಡಬೇಕು. ಹಾಗಾದ್ರೆ ನಮ್ಮಲ್ಲಿ ಹಿರಿತಲೆ ಇಲ್ವಾ?
ಇದ್ದಾರೆ.
ಆಚಾರ್ಯ ಭೀಷ್ಮರಿಗೆ ಏನು ಸಂಪ್ರದಾಯ ಗೊತ್ತಿಲ್ವಾ?
ಗೊತ್ತುಂಟು.
ಕೃಪಾಚಾರ್ಯರಿಗೆ ಶಾಸ್ತ್ರ ಗೊತ್ತಿಲ್ವಾ?
ಗೊತ್ತುಂಟು.
ದ್ರೋಣಾಚಾರ್ಯರು ಏನು ಅರಿಯದವರ? ಅವರಿಗಿಂತ ಹೆಚ್ಚು ತಿಳಿದವನ?
ಅಲ್ಲಲ್ಲ.
ಹಾಗಿದ್ದು ಮತ್ತೆ ಯಾಕೆ ಪ್ರಶ್ನೆ ಮಾಡ್ತೇನೆ ನಾನು?
ಹಾಗಾದ್ರೆ
ಅವರೇ ಒಪ್ಪಿದ್ದಾರೆ ಅಂತ ಆದ್ಮೇಲೆ ನನ್ನನ್ನು ಪ್ರಶ್ನೆ ಮಾಡೋ ನೈತಿಕತೆ ನಿನಗಿಲ್ಲ.
ತುಂಬಿದ ಸಭೆಯಲ್ಲಿ ದ್ರೌಪದಿಯ ಸೀರೆ ಎಳೆಯುವ ಕಾಲಕ್ಕೆ ಭೀಷ್ಮರಿರ್ಲಿಲ್ವಾ?
ಇದ್ರು.
ದ್ರೋಣರಿರ್ಲಿಲ್ವಾ?
ಇದ್ರು.
ಕೃಪರಿರ್ಲಿಲ್ವಾ?
ಎಲ್ಲ ಇದ್ರು.
ಅವರೆಲ್ಲ ಸುಮ್ಮನಿದ್ದಾರಲ್ಲ.
ನಮ್ಮ ಹುಡುಗ ಮಾಡ
ಅಲ್ಲಲ್ಲ, ತಡಿ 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 ತಡಿ. ಅವರೆಲ್ಲ ಇದ್ದಾಗ ನೀನು ಸೀರೆಯನ್ನು ಸುಲಿಸುವಂತ ಸಂದರ್ಭದಲ್ಲಿ ಅವರು ಮಾತಾಡಿದ್ದಾರಾ?
ಇಲ್ಲ.
ಆಗ ನೀನು ಮಾಡಿದ ಕಾರ್ಯ ಸರಿ ಅಂತ ಅವ್ರು ಒಪ್ಪಿದ್ದಾರಾ?
ಯಾರು?
ಯಾರವರು?
ಮಾತಾಡಲಿಲ್ಲ ಎಂಬಲ್ಲಿ ಒಪ್ಪಿದ್ದಾರೆ. ನಮ್ಮ ಹುಡುಗ ಮಾಡ್ತಿರೋ ಕಾರ್ಯ ಒಳ್ಳೇದುಂಟು ಎನ್ನುವ ಕಾರಣಕ್ಕಾಗಿ.
ನಿನ್ನಂತ ಪಾಪಿಗಳು, ನಿನ್ನಂತ ಭಾಷೆ ಬರದೇ ಇದ್ದವರು, ಇನ್ನೊಬ್ಬರು ಹೇಳಿದ ಮಾತನ್ನ ಕೇಳದೇ ಇದ್ದವರು ಬುದ್ಧಿ ಹೇಳುವುದು ಯಾರಿಗಪ್ಪ?
ಪಾಪಿ ಅಲ್ಲ, ಅಲ್ಲ,
ಮೂರ್ಖನಿಗೆ ನೂರ್ಕಾಲ ಬುದ್ಧಿಯನ್ನ ಹೇಳಿದರು ಗೋರ್ಕಲ್ಲಿನ ಮೇಲೆ ಮಳೆ ಸುರಿದಂತೆ ಒಪ್ತೀಯಾ?
ಈಗ ಒಮ್ಮೆ
ಮತ್ತೆ ಕೌರವನಿಗೆಲ್ಲ ಬುದ್ಧಿ ಹೇಳುವುದಲ್ಲ ಅಂತ ಅವ್ರು ಸುಮ್ಮನೆ ಕೂತಿದ್ದಾರೆ. ಇವತ್ತಲ್ಲ ನಾಳೆ ಇದು ಹೋಗುವುದು.
ಸ್ವಲ್ಪ ತಡಿಯಪ್ಪ, ನಮ್ಮ ಕುಟುಂಬದ ವ್ಯವಹಾರ ಹೆಚ್ಚು ಮಾತಾಡ್ಲಿಕ್ಕೆ ಹೋಗಬೇಡ ನೀನು.
ಇದ್ದ ಎಂತ? ಯಾಕೆ?
ಒಮ್ಮೆ ನಾನೊಬ್ಬ ಕೆಟ್ಟವ ಅಂತ ಆದ್ರೆ, ನನ್ನ ಅವ್ರ ಮಾತು ನಾನು ಕೇಳುವುದಿಲ್ಲ ಅಂತ ಆದ್ರೆ, ಒಮ್ಮೆ ಅವರೇ ಊರು ಬಿಟ್ಟು ಹೋಗ್ತಿದ್ರು.
ಯಾರು?
ಈ ದ್ರೋಣರು, ಕೃಪರೋ, ಭೀಷ್ಮರು ಹೋಗ್ತಿದ್ರು.
ಅದು ಪಾಂಡು ಚಕ್ರವರ್ತಿ ಅಲ್ಲ ಹೋಗ್ಲಿಕ್ಕೆ, ನೆನ್ಪಿಟ್ಕೋ.
ಅಲ್ಲಲ್ಲ, ನಿನ್ನೆಲ್ಲ ನಾನು ಹೇಳುವುದು, ನನ್ನನ್ನು ಪರಿಪೂರ್ಣರು ಒಪ್ಪಿದ್ರಿಂದ ಅವ್ರು ನನ್ನೊಟ್ಟಿಗೆ ಇದ್ದಾರೆ.
ಅಲ್ಲಿದ್ದ ನೀನಲ್ಲ, ನಿನ್ನ ಹಿಂದಿನ ತಲೆಮಾರು ಪಾಂಡು ಚಕ್ರವರ್ತಿ ಇರುವ ಕಾಲಕ್ಕೂ ಭೀಷ್ಮರಿದ್ದಾರೆ, ಹೌದಾ?
ಹೌದು.
ಈಗ ನೀನಿದ್ದಾಗಲೂ ಇದ್ದಾರೆ. ಅವರಿರುವುದು ವ್ಯಕ್ತಿಗತವಾಗಿ ಅಲ್ಲ, ಸಿಂಹಾಸನ ನಿಷ್ಠರಾಗಿರುವುದು ಭೀಷ್ಮರು.
ಮತ್ತೆ
ನೆನಪಿಟ್ಕೋ ನೀನು. ಪೀಠದಲ್ಲಿ ಕುಳಿತವನಿಗೆ ಬದ್ಧತೆಯಿಂದ ಪೀಠದಲ್ಲಿರುವಂತಹ ವ್ಯಕ್ತಿಗೆ ಗೌರವವನ್ನು ಕೊಟ್ಟಿರ್ತಾರೆ ಬಿಟ್ರೆ ಮತ್ತೆ ನೀನು ಹೇಳಿದ್ದೆಲ್ಲ ಸರಿ ಅಂತ ಕೇಳ್ಕೊಂಡು ಸುಮ್ಮನಿದ್ದದ್ದಲ್ಲ.
ಅಲ್ಲ, ನೀನು ಹೇಳುದು ಹೌದು ಅಂತ ಆದ್ರೆ ಪೀಠದಲ್ಲಿ ಇದ್ದ ವ್ಯಕ್ತಿಗೆ ಗೌರವ ಕೊಡಬೇಕಾದದ್ದಲ್ವಾ?
ಹೌದು.
ನಾನು ಪೀಠದಲ್ಲಿ ಇದ್ದೇನೆ, ನನ್ನನ್ನು ಒಪ್ಪಿ ಗೌರವ ಕೊಡ್ತಾ ಇದ್ದಾರೆ ಅವರು.
ಹ್ಮ್
ಅದಲ್ಲದೆ ಅವರು ನಮ್ಮನ್ನು ಎಳದ ಕೆಳಗೆ ಹಾಕಿ ಸಮರ್ಥನಾದವನು ತಂದು ಉದ್ಘಾಟಿಸ್ತಿದ್ರು.
ಹ್ಮ್ ಕರ್ಕೊಂಡು ಬರ್ಲಿಲ್ವಾ?
ಭೀಷ್ಮರು ಅದು ಮಾಡ್ಲಿಲ್ಲ ಅಂತ ಆದ್ರೆ
ಧರ್ಮಜನನ್ನ ಕರ್ಕೊಂಡು ಬರ್ಲಿಲ್ವಾ?
ಇಲ್ಲಿದ್ನ
ಅದಲ್ಲ, ಕರ್ಕೊಂಡು ಬಂದಿದ್ದಾರಾ ಇಲ್ವಾ?
ಅಲ್ಲ, ಕರ್ಕೊಂಡು ಬಂದದ್ದು ಹೌದು.
ಹಾ
ಆದ್ರೆ ಧರ್ಮಜನಿಗೆ ಇಲ್ಲಿ ಯುವರಾಜ್ಯಾಭಿಷೇಕ ಆದದ್ದು ಹೌದು.
ಹಾ
ಆದ್ರೆ ಹಸ್ತಿನಿಯ ಸಿಂಹಾಸನ ಪಾಂಡವರಿಗೆ ಕೊಟ್ರ ಯಾಕೆ ಅದು ಹೇಳು ನೀನು?
ಯಾಕೆ ಸಿಗಲಿಲ್ಲ? ಯಾರಿಂದ ಸಿಗಲಿಲ್ಲ? ನಿನ್ನಿಂದ ಸಿಗಲಿಲ್ಲ, ನಿನ್ನಂತವ ಮೋಸದವನಿಂದ ಸಿಗಲಿಲ್ಲ.
ಅಲ್ಲ, ಮೋಸ ಎಲ್ಲ ನಡೆದಿಲ್ಲ ಅಲ್ಲಿ.
ಹಾ
ಪಾಂಡವರು ವಾರಣಾವತಕ್ಕೆ ಹೋಗಬೇಕು, ಕೌರವರೆಲ್ಲ ಇರಬೇಕೆಂದು ಹಿರಿಯರ ತೀರ್ಮಾನ ಮಾಡಿದ್ದು, ನಾವು ತೀರ್ಮಾನ ಮಾಡಿದ್ದಲ್ಲ.
ಹ್ಮ್ ಹ್ಮ್ ಹ್ಮ್
ಆದುದರಿಂದ ನಾನು ಯೋಗ್ಯ ವ್ಯಕ್ತಿ ಎನ್ನುವ ಕಾರಣಕ್ಕಾಗಿ ಎಲ್ಲರೂ ನನ್ನ ಒಪ್ಪಿದ್ದಾರೆ. ಈಗ ಸದ್ಯದಲ್ಲಿ ನಿನ್ನೊಬ್ಬನ ಹೊರತಾಗಿ ಮತ್ತೆ 5 ಜನ ಪಾಂಡವರು.
ಎಲ್ಲರೂ ಅಂತ ಹೇಳ್ಬೇಡ, ನನ್ನೊಬ್ಬನ ಹೊರತಾಗಿ ಅಲ್ಲ, ನಿನ್ನ ಲೋಕದಲ್ಲಿ ಅಲ್ಲ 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 ಅಲ್ಲ, ನಿನ್ನ ಲೋಕದಲ್ಲಿ ಒಪ್ಪದೇ ಇದ್ದವರು ಬಹಳ ಮಂದಿ ಇದ್ದಾರೆ. ನೀನ್ ನಿನ್ನೆ ಎದುರಿಗಿದ್ದ 4 ಜನರು ತೋರಿಸ್ಕೊಂಡು ಎಲ್ಲರೂ ಒಪ್ಪಿದ್ದಾರೆ ಅಂತ ಹೇಳ್ಬೇಡ.
ಅಲ್ಲ, ಲೋಕದಲ್ಲಿ ಒಪ್ಪದಿಲ್ಲ ಅಂತ ನೀನು ಹೇಳಬೇಕು ಮಾರಾಯ.
ಹಾ
ಮೊನ್ನೆ ಮೊನ್ನೆ ನಾವು ದಂಡಯಾತ್ರೆಯನ್ನು ಮಾಡಿ ಎಲ್ಲರನ್ನು ಕಪ್ಪ ಕಾಣಿಕೆಯನ್ನು ಪಡೆದು ಹಸ್ತಿನೆಯ ಭಂಡಾರ ತುಂಬಿಸಿದ್ದೇವೆ.
ಹ್ಮ್ ಹ್ಮ್
ಅದು ನಾನು ಹೋಗಲಿಲ್ಲ, ಕೇವಲ ನನ್ನ ರಾಜದಂಡವನ್ನು ಕೊಟ್ಟು ಕರ್ಣನನ್ನು ಕಳುಹಿ ಕೊಟ್ಟವ ನಾನು.
ಹ್ಮ್
ರಾಜದಂಡ ಎಲ್ಲುಂಟ ಈಗ?
ಅಲ್ಲ, ರಾಜದಂಡ ಎಲ್ಲೇ ಇರಲಿ, ಅದೇ ಧರ್ಮರಾಯ ರಾಜಸೂಯ ಮಾಡ್ಲಿಲ್ವಾ?
ನನ್ನ ಕೈಯಲ್ಲುಂಟು. ಮಾಡಿದ್ದಾನೆ, ಹೌದು ಮಾಡಿ.
ಮಾಡಿದ್ದಾನೆ ಅಂತ ಹೇಳಿದ್ರೆ ಅವ ಪೀಠಕ್ಕಾಗಿ ಮಾಡಿದ್ದಲ್ಲ, ದಿಕ್ಕು ದಿಕ್ಕಿನಲ್ಲಿರುವಂತಹ ದರಾಪಾಲಕರಿಂದ ಕಪ್ಪ ಕಾಣಿಕೆ ಪಡಿಲಿಲ್ವಾ?
ವಿಷಯ ನಿನಗೂ
ಹಾಗಾದ್ರೆ ಯೋಗ್ಯತೆ ನಿನಗೆ ಒಬ್ಬನಿಗಲ್ಲ, ಅವನಿಗೂ ಇದ್ದಿತ್ತು ಅಂತ.
ವಿಷಯ ಅದಲ್ಲ.
ಮತ್ತೆ ಯಾವುದು?
ಅವ ಮಾಡಿದ್ದು ಯಾಕೆ ಮಾಡಿದ್ದು?
ಅವ ಯಾಕೆ ಮಾಡಿದ್ದಾನೆ ಅನ್ನೋದು ಪ್ರಶ್ನೆ ಅಲ್ಲ, ಮಾಡಿದ್ದು ಸತ್ಯವ ಸುಳ್ಳ?
ಅಲ್ಲ, ಅದು ಅಲ್ಲ, ಮಾಡಿದ್ದು ಯಾಕೆ?
ಹಾ
ಅಪ್ಪ ಸ್ವರ್ಗಕ್ಕೆ ಹೋಗಲಿಲ್ಲ ಎನ್ನುವ ಕಾರಣಕ್ಕಾಗಿ ಅಲ್ವಾ?
ಹ್ಮ್ ಹ್ಮ್
ಅದು ಮಾಡಿದ್ದಾನೆ ಬಿಟ್ಟು ದೊಡ್ಡ ವಿಷಯ ಅಂತದ್ದು ಅಲ್ಲ.
ಹ್ಮ್
ನಾವು ಮಾಡ್ಲಿಕ್ಕೆ ಹೊರಟು ಒಂದು ರಾಜಸೂಯ ಅಲ್ಲ, ಒಂದು 4-6 ಮಾಡಿ ಮುಗಿಸುವಂತ ಆಲೋಚನೆ ಮಾಡಿದ್ದೆ ನಾನು. ಆದ್ರೆ ನಮ್ಮವ್ರು ಹೇಳಿದರು.
ನೀನ್ ತಡಿ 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 ತಡಿ, ನೀನು ರಾಜಸೂಯ ಮಾಡೋದು ಬೇಡ. ನಿನ್ನ ಸುದೀರ್ಘವಾದ ಇಲ್ಲಿವರೆಗಿನ ಬದುಕಿನಲ್ಲಿ ನೀನು ಎಲ್ಲಿಯಾದ್ರೂ ಯಾರೊಟ್ಟಿಗಾದ್ರೂ ಒಂದು ಹೋರಾಟ ಮಾಡಿ ಗೆದ್ದದ್ದುಂಟ ಒಂದು ಹೇಳು ಪುಣ್ಯಾತ್ಮ, ನಾನು ಅದನ್ನು ಕೇಳ್ಕೊಂಡು ಹೋಗ್ತೇನೆ.
ಯಾರು? ಅಲ್ಲ, ಹಾಗಲ್ಲ, ನಾನು ಹೋರಾಟಕ್ಕಿದ್ದವನಲ್ಲ.
ದಮ್ಮಯ್ಯ. ಅಲ್ಲಲ್ಲ, ನೀನು ಅಷ್ಟು ದೊಡ್ಡ ಮಾತಾಡ್ಬೇಡ, ಎಲ್ಲಾದ್ರೂ ಗೆದ್ದದ್ದುಂಟಾ?
ಅಲ್ಲ, ದೊಡ್ಡ ನೋಡು, ನಾನು ಹೋರಾಟಕ್ಕಿದ್ದ ಜನ ನಾನಲ್ಲ, ನಾನು ಜನ ಮಾಡಿಸುವವ ನಾನು.
ಮತ್ತೆ ನೀನ್ ಕೆಲಸ ಮತ್ತೊಬ್ಬರ ನೀನ್ ಆಡ್ಲಿಲ್ಲ.
ಈಗ ನೋಡು, ದ್ಯೂತವನ್ನಾಡುವ ಸಂದರ್ಭ ನಾನು ಆಡಿದ್ದೇನಾ? ನಾನು ಅಧ್ಯಕ್ಷ.
ಅದೇ ನೀನು ಅದೇ.
ಹಾ, ಅಲ್ಲಿ ನಾನು ಅಧ್ಯಕ್ಷ, ಸದಸ್ಯರು ಬೇರೆ, ಆಡುವವರು ಬೇರೆ.
ಹ್ಮ್
ಹಾಗೆ ನಾವು ದೊಡ್ಡ ತೆಗೆದು ಗೊತ್ತಿಲ್ಲ.
ಮತ್ತೊಬ್ಬರು ಮಕ್ಕಳನ್ನು ಬಾವಿಗಿಳಿಸಿ ಆಳು ನೋಡುವ ನಿನ್ನಂತವ್ರು ಹೇಳುವುದು ಇದನ್ನ ನೆನಪಿಟ್ಕೋ.
ಆ ಅದೇ ಮತ್ತೆ ಉಂಟು ನನ್ನದ್ದು ಪ್ರಾರಂಭ ಎಂಥದ್ದೆಲ್ಲ ವನ ಎರೆದಿದ್ದು.
ಹಾ, ನನ್ನದಲ್ಲ, ನಿನ್ನದ್ದು ಪ್ರಾರಂಭ ಆಗ್ಲಿ, ನಿನ್ನದ್ದು. ವನ ಯಾರದ್ದು ಕೇಳಿದ್ರೆ ಅಲ್ಲ.
ಹಾ, ದ್ವೈತವನ ಚಕ್ರವರ್ತಿ ಆಡಳಿತಕ್ಕೆ ಸಂಬಂಧಪಟ್ಟದ್ದು.
ಹ್ಮ್ ಚಕ್ರವರ್ತಿಯ ಆಳ್ವಿಕೆಗೆ ಒಳಪಟ್ಟದ್ದು ಎಲ್ಲಿಂದ ಎಲ್ಲಿವರೆಗೂ ಉಂಟು ಅದು ನಿನಗೆ ಗೊತ್ತುಂಟಾ?
ಏನೋ ನಿಮ್ಮದು ಗಲಾಟೆಯಲ್ಲಿ? ಆ ಪ್ರಪಂಚವೆಲ್ಲವೂ ನಮ್ಮದ್ದೇ.
ಅದು ನಿನಗೆ ಗೊತ್ತುಂಟಾ? ಹಾ,
ಕೆಲವೊಂದಿಷ್ಟು ದೇವರು ಕಾಡು ದೇವರು ವನ ಅಂತ ಬಿಟ್ಟದಿರ್ತದೆ.
ಆಗ ಅದೇ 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 ನೀವು ಬಿಟ್ಟದ್ದಲ್ಲ, ನೀನು ಸುಮ್ಮನೆ ಸುಮ್ಮನೆ ಸುಳ್ಳು ಹೇಳಬೇಡ.
ನಾವು ಬಿಟ್ಟರೆ ಮಾತ್ರ, ನಾವು ಬಿಟ್ಟರೆ ಮಾತ್ರ. ಆ ಆ
ಇಡೀ ಭೂಮಂಡಲವೇ ದೇವತೆಗಳ ಅಧೀನಕ್ಕೆ ಒಳಪಟ್ಟದ್ದು.
ಆ
ನೀನಿದ್ದದ್ದು ಬಾಡಿಗೆ ಮನೆಯಲ್ಲಿ, ನಾವಿರುವುದು ಸ್ವಂತ ಮನೆಯಲ್ಲಿ.
ಆ ಆ
ಜೀವಿತದ ಅವಧಿ ಮುಗಿದ ಬಳಿಕ ನಿನಗೆ ಸಾವುಂಟು, ದೇವತೆಗಳಾದಂತ ನಮಗೆ ಸಾವಿಲ್ಲ.
ಆ ಅದು ನೀವು ಕುಡ್ಕೊಂಡಿದ್ರಲ್ಲ, ಏನ್ ಕುಡಿದಿದ್ದೀರಲ್ಲ ನೀವು?
ನಿನ್ನ ಅದು ಕುಡ್ದದ್ದು ನಮ್ಮ ಪ್ರಯತ್ನದಿಂದ ಕುಡ್ದದ್ದು, ನೀ ತಂದು ಕೊಟ್ಟು ನಾನು ಕುಡ್ದದ್ದಲ್ಲ.
ಈಗ ಕುಡಿತೀಯ ನೀನು?
ಯಾರು?
ನಿಮ್ಗೆ ಇನ್ನೊಬ್ಬರಿಗೆ ಕೊಡುವ ಗುಣ ಇಲ್ಲ, ನಮಗುಂಟು.
ಯಾರು ಹೇಳಿದ್ದು?
ಈಗ ಕುಡಿತೀಯ, ವ್ಯವಸ್ಥೆ ಮಾಡ್ತೇನೆ.
ನೀನು ಕುಡ್ಕೊಂಡು ಕುಡಿಸಿಯೇ ಮತ್ತೊಬ್ಬರನ್ನ ಹಾಳು ಮಾಡಿದ್ದು ಬಿಟ್ರೆ ಎತ್ತ ಗುಣ ಬೇಕು.
ಆ ಗುಣ ಬೇಕು. ನೀವು ಮೋಸ ಮಾಡಿದ್ರಲ್ಲ ಅವಾಗ, ರಕ್ಕಸರಿಗೆ ಕೊಡದೆ ನೀವು ಮಾತ್ರ ಕುಡ್ಕೊಂಡು ನಮಗೂ ಸೋವಿಲ್ಲ, ಅವ್ರಿಗೂ ಸ್ವಲ್ಪ ಕೊಟ್ಟಿದ್ರೆ ಆಗ್ತಿರ್ಲಿಲ್ವಾ?
ಅಲ್ಲ ತಡಿ,
ನಾವು ಹಂಚಿ ತಿನ್ನುವ ಗುಣ ಉಂಟು ನಮಗೆ. ಕುಡಿತೀಯಪ್ಪ.
ಜೀವಿತ ಆಡುವಾಗ ನೀನು ಮೋಸ ಮಾಡ್ಲಿಲ್ವಾ?
ಏನು ಮೋಸ?
ನೀ ಮೋಸ ಮಾಡ್ಲಿಲ್ವಾ?
ಅವನು ಮೋಸ ಹೋದದ್ದು.
ಅದ್ರೆ ನೀ ಅವರಾದ್ರೆ ಮೋಸ ಹೋದದ್ದು, ನಾವು ರಕ್ಕಸರಿಗೆ ಮೋಸ ಮಾಡಿದ್ದು.
ಹಾ ಆ ಆ
ನೀನು ಅದನ್ನೆಲ್ಲ ಹೇಳಿ ನನ್ನ ಮುಂದೆ ಹೋಗ್ಲಿಕ್ಕೆ ಆಗ್ತದೆ ಅಂತ ನೀ ಯೋಚನೆ ಮಾಡಬೇಡ.
ಆ ಆ
ನೀನು ಬಂದದ್ದು ದ್ವೈತವನಕ್ಕೆ, ನಮ್ಮ ಗಂಧರ್ವರಿಂದ ಸಂರಕ್ಷಿಸಲ್ಪಟ್ಟಂತಹ ವನಕ್ಕೆ ಅತಿಕ್ರಮಣವಾಗಿ ಪ್ರವೇಶಿಸಿದ್ದು ನಿನ್ನ ತಪ್ಪು.
ಆ ಆ ಯಾಕೆ ನಾವ ಘೋಷಯಾತ್ರೆ ನಮ್ಮನ್ನು ನಾವು ಉದ್ಘೋಷಿಸುವುದಕ್ಕಾಗಿ, ನಮ್ಮಲ್ಲಿರುವಂತಹ ಸಂಭ್ರಮವನ್ನು ಇನ್ನೊಬ್ರು ನೋಡ್ಲಿ ಅನ್ನುವ ಕಾರಣಕ್ಕಾಗಿ ನಾವು ಇದ್ದದ್ದನ್ನಿದ್ದಾಗಿ ಹೇಳ್ಕೊಳ್ತೇವೆ ನಾವು.
ನೀನು ಬಂದದ್ದು ಯಾಕ? ನೀನು ಬಂದದ್ದು ಯಾಕೆ? ನಿಜವಾದ ಘೋಷ ನೀನು ಇದ್ದದ್ದಿದ್ದಾಗ ಹೇಳುವುದಿದ್ರೆ ಇಷ್ಟು ಕಷ್ಟ ಇರಲಿಲ್ಲ.
ಯಾಕೆ?
ನೀನು ಬಂದದ್ದು ಘೋಷಯಾತ್ರೆಯ ನಿಯಮ.
ಹಾ,
ಪಾಂಡವರ ಮೇಲೆ ಮುದ್ರೆ ಒತ್ತುವುದಕ್ಕೆ ಬಂದದ್ದು ನೀನು, ಅಧಿಕಾರದ ಮುದ್ರೆಯನ್ನು.
ಹೌದಾದ್ರೆ ಹೌದು ಅಂತ ಒಪ್ಕೋ.
ಯಾರ ಮೇಲೆ ಒತ್ತಬೇಕಾದ ಮುದ್ರೆಯನ್ನ ಯಾರ ಮೇಲೆ ಒತ್ತುವುದಕ್ಕೆ ಮುಂದಾಗ್ತಾ ಇದ್ದೀಯಾ?
ನೀನೇನು ಪಾಂಡವರ ಕುಟುಂಬದವನ? ಪಾಂಡವರ ಕುಟುಂಬದವನ ನೀನು?
ಪಾಂಡವರಿಗೂ ನಮಗೂ ಸಂಬಂಧ ಉಂಟು, ನಿನಗೆಂತದ್ದು ಸಂಬಂಧ ಉಂಟು?
ಆ ಪಾಂಡವರಿಗೆ ನಿಮ್ಮ
ಏನೀಗ ದೇವತೆಗಳಿಗೂ ಪಾಂಡವರಿಗೂ ಸಂಬಂಧ ಉಂಟು, ನಿನಗೇನು ತೊಂದರೆ?
ಅಲ್ಲ, ತೊಂದರೆ ಇಲ್ಲಪ್ಪ, ಅದಿರ್ಲಿ.
ಅಲ್ಲಿ ಕುಟುಂಬದವನ ಕೇಳಿದ್ದಲ್ಲ, ಸಂಬಂಧ ಉಂಟು ಏನೀಗ?
ಅಲ್ಲ ಅಲ್ಲ, ಯಾರಿಗೆ ಸಂಬಂಧ?
ನನಗೆ ಸಂಬಂಧ, ನನಗಲ್ಲ ನಮಗೆ ಸಂಬಂಧ.
ನಿನಗೆ ಹಾಗೆ ಸಂಬಂಧ ಆಗುದು? ನಮಗಂತ ಹೇಳ್ಬೇಡ. ಯಾರಿಗೆ? ದೇವೇಂದ್ರನ ಸಂಬಂಧ ಹೇಳುದಲ್ವ ನೀನು?
ದೇವೇಂದ್ರ ನಮ್ಮವನೇ, ದೇವೇಂದ್ರ ನಮ್ಮವ.
ಆ ದೇವೇಂದ್ರ ನಮ್ಮವರು ಹೌದು, ನಿನಗೆ ಹಾಗೂ ನನಗೂ ಹಾಗೆ. ಏ, ನಾವು ದೇವರು ದೈದೇವರು ಕೈ ಬಿಟ್ಟವರು ನಾವು.
ನೀ ನನ್ನ ಅಪ್ಪನ ಮಗನ? ನಿನಗೆ ಹೇಗೋ ನನಗೆ ಹಾಗೆ ಅಂತ ಹೇಳಲಿಕ್ಕೆ ನೀ ನನ್ನ ಅಪ್ಪನ ಮಗನ?
ದೇವೇಂದ್ರ ಯಾರಿಗೋ ಒಬ್ಬನಿಗಲ್ಲ, 14 ಲೋಕಾಧ್ಯಕ್ಷ.
ಹೌದು.
ಅದರಲ್ಲಿ ನೀವೊಂದು ವರ್ಗದವರು ಬೇರೆ.
ಆ 14 ಲೋಕ ಯಾವ್ದು ನೋಡುವ ಹೇಳು?
ಅತಳ ವಿತಳ ಸುತಳ ತಳ ತಳ ರಸಾತಳ ಮಹಾತಳ ಪಾತಾಳ ನೆನಪಿಟ್ಕೋ.
ಅದು ಏಳಾಯ್ತು.
ಭೂಲೋಕ ಭೂಲೋಕ ಸುವರ್ಲೋಕ ಮಹಾಲೋಕ ಜದಲೋಕ ತಪಲೋಕ ಸತ್ಯಲೋಕ ನೆನಪಿದ್ಯಾ? ಹೇಳೋಣ ಸರ್, ಮಾತಾಡ್ಬೇಕು.
ಅಲ್ಲಿ ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ನಿಮಗೆ ಅಲ್ಲೊಂದು ಗಂಗಾ ಕಲ್ಯಾಣ ಯೋಜನೆ ಒಂದು ಹೊಂಡ ಮಾಡ್ಕೊಳ್ಳಿಕ್ಕೆ ಆಗುದಿಲ್ಲ ಅಲ್ಲಿ. ನಿಮಗೆ ಸ್ನಾನ ಕಲ್ಲಿದಾಗಿಲ್ಲ, ಭೂಲೋಕಕ್ಕೆ ಬಂದುಕೊಂಡು ಅಲ್ಲಿ ನಮ್ಮ ಹೆಣ್ಣು ಮಕ್ಕಳು ಸ್ನಾನ ಮಾಡುವ ಸ್ಥಳ ಇದು, ಋಷಿಮುನಿಗಳು ಸ್ನಾನ ಮಾಡೋದು. ಹೋಗಾಚ.
ಈ ಎಮ್ಮೆಗೆ ನೀರು ಕಂಡಲ್ಲಿ ಗೊಚ್ಚೆ ಕಂಡಲ್ಲಿ ಇಳಿಯುವ ಅಭ್ಯಾಸ ಅಂತೆ.
ಆ ಆ ಆ ಆ
ನಿಮಗೂ ಹಾಗೆ ಘೋಷಯಾತ್ರೆಗೆ ಬಂದದ್ದು, ಮುದ್ರೆ ಒತ್ತುವುದಕ್ಕೆ, ಪಾಂಡವರ ಮೇಲೆ ಮುದ್ರೆ ಒತ್ತುವುದಕ್ಕೆ ಬಂದವರು ನೀವಿದ್ದೀರಿ.
ಆ
ಇಲ್ಲಿಗೆ ಬಂದುಕೊಂಡು ಬ್ಯಾಡದೇ ಇದ್ದದ್ದನ್ನೆಲ್ಲ ಮಾತಾಡಿ
ನಮ್ಮ ಉದ್ದೇಶವೇ ಅದು, ಪಾಂಡವರ ನಾಶವೇ ನನ್ನ ಉದ್ದೇಶ.
ಪಾಂಡವರ ನಾಶ ಮಾಡುವುದಕ್ಕೆ ಬಿಟ್ಟನಲ್ಲವ.
ಮತಿಸಿ ಬಾಣ ಒಂದರಿಂದ, ಮತಿಸಿ ಮತಿಸಿ ಬಾಣ ಒಂದರಿಂದ ಧೃತಿಗೆಡಿಸಲೆಂದು ಖಚರ.
ಖಜರ ಪದೆಯು ಮಡಿದ ನಂದು ವಿಶಿಗ ತತಿಯೊಳ ಅಕ್ಷಣ.
ಎಲ್ಲ ಕೌರವ, ನನ್ನ ಬಾಣಗಳ ಪ್ರಯೋಗದಿಂದ ಎಷ್ಟೇ ನೀನು ಕುಯುಕ್ತಿಯನ್ನ ಪ್ರಯೋಗಿಸಿದ್ರು ನನ್ನ ಬಾಣದಿಂದ ನಿನ್ನನ್ನು ಮತಿಸ್ತೇನೆ, ನಿನ್ನನ್ನು ಬಂಧಿಸ್ತೇನೆ.
ಏನ ಇಲ್ಲಪ್ಪ, ನನಗೆ ಹೆಚ್ಚಾಯ್ತು ನಿನ್ನದೀಗ.
ಯಾವುದು?
ದೊಡ್ಡವರೊಂದು ಮಾತು ಹೇಳ್ದು ನಾನು ಕೇಳಿದೆ ನಾನು.
ನೀನು ದೊಡ್ಡವರನ್ನು ದೊಡ್ಡವರು ಅಂತ ಒಪ್ಕೊಳ್ಳುವುದಿಲ್ಲಲ್ಲ, ನೀ ಭೀಷ್ಮರನ್ನು ಒಪ್ಪುವುದಿಲ್ಲ, ನಿಂಗೆ ಬೇಕಾದಷ್ಟೊತ್ತಿಗೆ ಒಪ್ಪುದು.
ಒಪ್ಪಿದ್ದೇನೆ ಅಂತ ಹೇಳಿದ್ದು ನಾನು. ಅಲ್ಲಲ್ಲ, ಯಾವಾಗಲೂ ನಾನು ಒಪ್ಪಿದ್ದೇನೆ, ಅದನ್ನು ನಿನಗೆ ಹೇಳಿದ್ದೆ ನಾನು.
ಹಾ ಹಾ
ನನ್ನನ್ನು ಅವರು ಒಪ್ಪಿದ್ದಾರೆ, ಅವರನ್ನು ನಾನು ಒಪ್ಪಿದ್ದೇನೆ.
ಹ್ಮ್
ಯಾವುದೋ ಸಂದರ್ಭದಲ್ಲಿ ಕೃಪಾಚಾರ್ಯ ಹೇಳಿದ ಮಾತು ಕೇಳಿದ್ದೇನೆ.
ಮಧು ಕೈಟವರಾಗೆ.
ನಟನನ್ನು, ವಿಟನನ್ನು, ಗಾಯಕನನ್ನು, ವೈದ್ಯನನ್ನು ಎಲ್ಲಿಯೂ ಗೌರವಿಸಬಾರದು ಅಂತ ಸಂಪ್ರದಾಯ ಉಂಟು.
ಹ್ಮ್ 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 ಏ ಏ ನೀನು ಬ್ಯಾಡದೆ ಇದ್ದೆಲ್ಲ ಮಾತಾಡಬೇಡ.
ಯಾಕೆ ಗೊತ್ತುಂಟಾ?
ಹಾ,
ಅವರಿಗೆ ಮಡಿಯ ಮೈಲಿಗೆ ಇಲ್ಲ.
ಯಾರಿಗೆ?
ನಟನಿಗೆ, ವಿಟನಿಗೆ, ಗಾಯಕನಿಗೆ, ಆಮೇಲೆ ವೈದ್ಯನಿಗೆ.
ಹಾ ಹಾ ಹಾ
ನಿನಗೂ ಹಾಗೆ, ಯಾರ ಮನೆ ಚಡಿ ಕಟ್ಟೆ ಆದ್ರೂ ಆದೀತು, ಯಾರ ಮನೆ ಅಂಗಳಾದ್ರೂ ಆದೀತು, ನಿನ್ನ ಭಾಗವತಿ ಉಂಟು ಅಲ್ಲಿ.
ಹ್ಮ್ ಹ್ಮ್ ನೀನು ಸುಮ್ಮನೆ ಯಾಕೆ ಆ ಭಾಗವತರ ಸುದ್ದಿಗೆ ಹೋಗುದು? ನೀನ್ ಅಲ್ಲ, ನಿನಗೆಂಥದ್ದು ಇಷ್ಟು ವರ್ಷದಲ್ಲಿ ಉಳಿದವ್ರ ಹತ್ರ ಎಲ್ಲ ಆಯ್ತು, ನೀನು ಭಾಗವತರ ಹತ್ರ ಒಂದು ಪೆಟ್ಟು ತಿನ್ಬೇಕು ಅಂತ ಇಲ್ವಾ? ಇಲ್ವಾ ಇಲ್ವಾ?
ಅಲ್ಲ, ಉಳಿದವರಲ್ಲ,
ನೀ ಹಿಂದೋಡ್ಬೇಡ. ನೀನು ಭಾಗವತ್ರ ಬೈಕೊಂಡು ಭಾಗವತರ ಹತ್ರ ಓಡೋದು ಬೇಡ.
ಬೈದದ್ದಲ್ಲ ಮಾರಾಯ, ನಿನಗೆ ಹೇಳಿದ್ದೆ ನಾನು.
ನೀನು ನಿನಗೆಂಥದ್ದು ಈಗ ಭಾಗವತರ ಹತ್ರ ಪೆಟ್ಟು ತಿನ್ಬೇಕು ಅಂತ?
ಬೇಡ, ನೀನು ಭಾಗವತಿಗೆ ಬಿಟ್ಟರೆ ಈ ವಿಚಾರ ನಿನ್ನ ಹೇಳುವುದಿಲ್ಲ ನಾನು.
ಏಯ್, ಕಲಾವಿದನಾದವ ಜೀವನ ರಂಗದಲ್ಲಿ ಸೋತರೆ ಸೋಲುವುದನ್ನು ಸಂತೋಷವಾಗಿ ಸ್ವೀಕರಿಸುತ್ತಾನೆ.
ಆ ಆ ಆ ಆ ಆ
ಆದರೆ ಕಲಾವಿದನ ಯೋಧನಾದ ಕಾಲಕ್ಕೆ ಇಡೀ ಪ್ರಪಂಚವೇ ಬೆರಗುಗೊಳ್ಳುವಂತೆ ಕಲಾವಿದ ಮಾಡಿ ತೋರಿಸ್ತಾನೆ.
ಆ ಆ
ನೀನು ಯಾರಿಗೆಲ್ಲ ಬೆಲೆ ಕೊಡಬಾರ್ದು ಅಂತ ಹೇಳಿದ್ದೆ?
ಹೇಳಿದ್ನಲ್ಲ.
ಒಂದು ನಟನಿಗೆ, ಮತ್ತೊಬ್ಬರ ಮನಸ್ಸಿಗೆ ಸಂತೋಷವನ್ನು ಕೊಡುವುದಕ್ಕೆ ಬೇಕಾಗಿ ದೇಹದಲ್ಲಿ ಉಸಿರಿರುವಲ್ಲಿಯವರೆಗೆ ಕುಣಿದು ಗಾಯನವನ್ನು ಮಾಡಿ ತನ್ನ ಜೀವವನ್ನೇ ಪಣಕ್ಕಾಗಿಟ್ಟುಕೊಂಡು ಹಗಲು ರಾತ್ರಿಯನ್ನೆದು ದುಡಿಯುವ ಕಲಾವಿದನಿಗೆ ಸಾರ್ವಕಾಲಿಕವಾಗಿ ಎಲ್ಲಾ ಕಡೆಯೂ ಗೌರವ ಉಂಟು.
ಆ ವಿಟ. ಆ ಹೌದೌದು. ಆ ಆ ಆ
ಒಂದು ನಟ, ಇನ್ನೊಂದು ವೈದ್ಯರು.
ಆ ಆ ಆ
ವೈದ್ಯೋ ನಾರಾಯಣೋ ಹರಿ ಅಂತ ಹೇಳಿದ್ರು.
ಆ
ನಿಜವಾಗಿ ವೈದ್ಯರನ್ನ ನಾರಾಯಣನ ಸಾಲಿಗೆ ಸೇರಿಸಬೇಕಂತೆ.
ಆ
ಭವರೋಗ ವೈದ್ಯ ಯಾರು ಕೇಳಿದ್ರೆ
ಮತ್ತೆ ವೈದ್ಯ ಯಮರಾಜ ಸಹೋದರ ಅಂತ ಮತ್ತೊಂದು ಮಾತುಂಟಲ್ಲ,
ಅದು ನಿನ್ನ ಕರ್ಮ, ಬೇಡದ ಇದ್ದದ್ದು. ನಿಂಗೆ ಬೇಕಾದ ಒಂದು ಬರುವುದಿಲ್ಲ.
ಅಲ್ಲದೆ ಅದನ್ನ ಯಾಕೆ ಹೇಳುದಿಲ್ಲ ಅಂತ?
ತಡಿ ತಡಿ, ವೈದ್ಯರಿಲ್ಲ, ನಾನು ಹತ್ರ ನೇರ ಕೇಳ್ತೇನೆ, ವೈದ್ಯರೊಬ್ರು ಪ್ರಪಂಚದಲ್ಲಿ ಇಲ್ಲದೇ ಇದ್ರೆ ಈ ಕ್ಷೇತ್ರದಲ್ಲಿ ಇಷ್ಟು ವರ್ಷ ನೀನು ನಿಂತ್ಕೊಳ್ತಿದ್ಯಾ?
ಅಲ್ಲ, ಅದು ಬೇಡ, ಅದು ಬೇಡ.
ಹಾ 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 ಯಾರಿಬ್ರು?
ನೀವು ನಿಮಗಷ್ಟೇ, ಅವರಿಬ್ಬರಿದ್ದಾರಲ್ಲಿ. ಆ ವೈದ್ಯರು,
ಹಾ, ಯಾರು? ಅಶ್ವಿನಿ ದೇವತೆಗಳು. ಹಾ ಹಾ ಮತ್ತೆ ನೀನು ವೈದ್ಯರನ್ನು ದೂರ ಬೇಡ.
ಅವ್ರು ಏನು ಬೇಕಾದ್ರೂ ಮಾಡ್ತಾರೆ, ಅದು ನಾವು ಹೇಳಲಿಕ್ಕೆ ಹೋಗುದಿಲ್ಲ, ಬೇಡ. ಅದು ಹಾಗಲ್ಲ, ದೂರಿದ್ದಲ್ಲ, ಅವರಿಗೆ ಮಡಿ ಮೈಲಿಗೆ ಇಲ್ಲ ಅಂತ ಹೇಳಿದ್ದೆ ನಾನು.
ನಿನಗೆ ಕೈ ನಿನಗೆ ಸಮಸ್ಯೆ ಅದು ಮಡಿ ಮೈಲಿಗೆ ಇಟ್ಟುಕೊಳ್ಳಿಕ್ಕೆ ದೇವತಾ ಸ್ವರೂಪಿಗಳು ಅಂತ ಒಂದಿಷ್ಟು ಜನ ಇರ್ತಾರೆ, ಅವರಿಗೆ ಮಡಿ ಮೈಲಿಗೆ ಇರುವುದಿಲ್ಲ.
ಆ ಆ
ದೇವರಿಗೆ ಮಡಿ ಮೈಲಿಗೆ ಉಂಟಾ?
ಬೇಡ ಚಿತ್ರಸೇನ, ನೀನೊಬ್ಬ ಒಳ್ಳೆ ಕಲಾವಿದ ಹೌದಲ್ಲ?
ಎಂತದ್ದು ಬೇಡ? ಹೌದು.
ಕಲಾವಿದರು ಯಾವತ್ತೂ ಅಭಿಮಾನಿಗಳನ್ನ ಎದುರಾಕಿಕೊಳ್ಬಾರದು, ಗಲಾಟೆ ಹೋಗಬಾರದು.
ಹಾ, ನೀನೀಗ ನನ್ನ ಅಭಿಮಾನಿಯ?
ಆ ನಾನಲ್ಲ, ನನ್ನ ಅಭಿಮಾನಿಗಳು ಎಷ್ಟೋ ಜನ ನಿನ್ನ ಅಭಿಮಾನಿಗಳಾಗಿದ್ದಾರೆ.
ನೀನು ಅಭಿಮಾನಿಯ? ನೀನು ಪ್ರಾಮಾಣಿಕವಾಗಿ ಒಂದು ಮಾತು ಹೇಳು.
ಆ
ಇಲ್ಲಿದ್ದವರೆಲ್ಲ ಗಂಧರ್ವರು, ನಾನು ಇವರನ್ನೆಲ್ಲ ದೇವತೆಗಳು ಅಂತ ತಿಳ್ಕೊಂಡಿದ್ದಾರೆ.
ಆ
ಈ ದೇವತೆಗಳು ಯಾರು ನಿನ್ನ ಅಭಿಮಾನಿಗಳಲ್ಲ.
ಆ ಅಲ್ಲ, ಎಲ್ಲರೂ ಅಲ್ಲ, ನಮ್ಮವರು ಇದ್ದಾರೆ.
ನೀನ್ ನೆನ್ಪಿಟ್ಕೊ. ಆ ಯಾರು ನಿನ್ನವ್ರು ನೋಡು ಒಬ್ಬೊಬ್ರು.
ಇದು ನಮ್ಮವರು ಇದ್ದಾರೆ. ಅಲ್ಲ, ಹಾಗಲ್ಲ, ಕೆಲವರು ಮಾಡಿರಬಹುದು, ನಾನಿದ್ದೇನಲ್ಲ, ನನ್ನವರು ನಿಂತಿದ್ದಾರೆ.
ಹಾ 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 ಯಾರು?
ಅದಕ್ಕಾಗಿ ಹೇಳ್ತೇನೆ, ಕಲಾವಿದನಾದ ನೀನು ಯಾರಲ್ಲಿ ಗಲಾಟೆ ಮಾಡ್ಲಿಕ್ಕೆ ಹೋಗಬಾರ್ದು, ಕೈ ಮುಗಿಬೇಕು.
ತಡಿ ತಡಿ ತಡಿ, ಅಲ್ಲ ತಡಿ ತಡಿ, ನಿನ್ನವ್ರು ನಿಂತಿದ್ದಾರಂದೆಲ್ಲ, ನಿನ್ನವ್ರು ನಿತ್ತವ್ರದ್ದು ಒಬ್ರು ಹೆಸರು, ನಿನ್ನವ್ರು ನಿತ್ತವ್ರದ್ದು ಒಬ್ರದ್ದು ಹೆಸರು ಹೇಳ್ಕೊ.
ಆ ಆ ಈಗ ಅದು ಹೇಳ್ತಾ ಕೂತ್ಕೊಳ್ಬೇಕು ನೀನು ಈಗ.
ಅಲ್ಲಲ್ಲಲ್ಲ, ಯಾರು ನಿಂತ್ಕೊಳ್ಳಿಲ್ಲ.
ಆ ಏ ಎಲ್ಲ ಹೋದ್ರೆ ಆ ಅಂತ ಆ ಆ ಹೌದೌದು, ಕರ್ಣ ನನ್ನ ಮಿತ್ರ.
ಎಲ್ಲೋದ್ರು ಹೋ ಇಲ್ವಾ? ಓದೋದ್ ನಿಂಗೆ ಗೊತ್ತಾಗ್ಲಿಲ್ಲ. ವಿಕರ್ಣ ನಿನ್ನ ತಮ್ಮನ, ವಿಕರ್ಣ ನಿನ್ನ ತಮ್ಮನ, ಕಾರಣ ಮಿತ್ರ, ಪ್ರಾಣಮಿತ್ರ.
ಆ
ನಿನ್ನ ದೇಹಕ್ಕೆ ನನ್ನ ದೇಹವನ್ನು ಕೊಡ್ತೇನೆ ಅಂತ ಹೇಳಿದವ ನನ್ನ ಹತ್ರ ಪೆಟ್ಟು ತಿಂದು ವಿಕರ್ಣನ ರಥ ಹತ್ತಿ ಹಾರಿ ಓಡಿ ಹೋಗಿ ಕೆಲವು ಸಮಯವೇ ಕಳೆದು ಹೋಯ್ತು.
ಆ ಆ ಅಲ್ಲ, ಯಾರು ಸಾಯ್ಲಿಲ್ಲಲ್ಲ, ಯಾರು ಸಾಯ್ಲಿಲ್ಲಲ್ಲ.
ಆ ನಿನ್ಗೆ ಸಾಯುವಲ್ಲಿವರೆಗೆ ನೀ ಬಿಡುವುದಿಲ್ಲಲ್ಲ.
ಅಲ್ಲ, ಅವರು ಸಾಯ್ಲಿಲ್ಲ ಯಾಕೆ ಗೊತ್ತುಂಟಾ?
ಹಾ, ಯಾಕೆ?
ನಾನು ನಿನ್ನ ಮುಂದೆ ಬರಲಿ ಅನ್ನೋ ಕಾರಣಕ್ಕೆ ಅವರ ಚರ್ದದ್ದು ಆಚೆಯಲ್ಲಿ ಎಲ್ಲ ಅಷ್ಟೇ.
ಹಾಗಾದ್ರೆ ನೀನೇ ಸಾಯ್ಲಿ ಅಂತ ಬಿಟ್ಟದ್ದ?
ನೋಡುವ ಹಾಗಾದ್ರೆ ಇದು ನಿನ್ನ ಪಾಲಿಗೆ ಮಂತ್ರಾಸ್ತ್ರ ಅಗ್ನಿಶರವನ್ನು ಬಿಡ್ತಾ ಇದ್ದೇನೆ.
ಇದು ವರುಣಾಸ್ತ್ರ,
ಇದು ಪರ್ವತಾಸ್ತ್ರ, ಇದು ಇಂದ್ರಾಸ್ತ್ರ, ಇದು ಸೂರ್ಯಾಸ್ತ್ರ.
ಇದು ವಜ್ರಾಸ್ತ್ರ, ಇದು ಪ್ರತ್ಯಸ್ತ್ರ, ಇದು ತಿಮಿರಾಸ್ತ್ರ.
ಕೊಂಡಿನ ಶರವನ್ನು ಬಿಡಲು ಮುಂಕೊಂಡಗನದ ನಡುಗಿಸಲು ಕೊಂಡತ್ರಿಯ ಬಾಣವನ್ನು ಬಿಡ ಕಂಡಿದೆ ವಜ್ರದೊಳತನು.
ರಾಯದಳವ ಮುರಿದು ಖಚರೇಂದ್ರ ನೊಂದು ಕುರುರಾಯನಂ ಕಟ್ಟಿ ಬಿಗಿಯನಾಗ.
ಕಟ್ಟಿ
ಅಯ್ಯ ಅಯ್ಯಯ್ಯೋ ಬಾ, ಅಯ್ಯ ಬಾ, ಅಯ್ಯಯ್ಯ ಅಯ್ಯ
ಎರಡು ಮಾತಾಡ್ತೇನಾ? ಅಲ್ಲ, ನಾವೊಂದೆರಡು ಗಾನ ಹಾಡ್ತೇನೆ, ಒಂದೆರಡು ಮಾತಾಡು.
ಬೇಡ ಬೇಡ ಬೇಡ, ಎಂಥದ್ದು ಬೇಡ ಬೇಡ, ಯಾವುದು ಬೇಡ, ಈಗ ಹಾಡು ಬೇಡ ಬೇಡ ಬೇಡ.
ಹಾ, ಯಾವುದು ಹಾಡಬೇಡವಾ? ನಿನಗೆ ಮರಣ ಮೃದಂಗ ಯಾ ಬಿಡಿಸೋದ?
ಬಿಡಿಸ ಬಿಡಿಸುತ್ತೆ.
ಕೌರವ ಎಂತ ಪರಾಕ್ರಮಿ, ಅವರೆಲ್ಲ ಓಡಿ ಹೋದದ್ದು ಯಾಕೆ? ನಾನು ಸಾಯ್ಲಿ ಅಂತ ನನ್ನ ಮುಂದೆ ನಿನ್ನನ್ನು ಬಿಟ್ಟದ್ದವರು, ಮತ್ ನಾನು ಕೈ ಬಿಡಿಸ್ಬೇಕಾ ನಿನ್ನದ್ದು?
ಇದು ಯಂತ್ರ ಕಟ್ಟಿದ್ದು ಮಾರಾಯ.
ಇದು ಕುದುರೆಯ ವಾಗೆಯಿಂದ.
ಆ ಕುದುರೆದಲ್ಲ ಇದು, ಇದು ಕುದುರೆದಲ್ಲ
ಯಾರದು? ಇದು ಕುದುರೆಯ ವಾಗೆ. ಕುದುರೆದಲ್ಲ ಅಂದ್ರೆ ಕುದುರೆಯಂತೆ.
ಅಲ್ಲ, ನೀನು ಬೇರೆ ಯಾವ್ದ್ರಲ್ಲ ಕಟ್ಟಿದ್ದ ನೀನೀಗ.
ಕುದುರೆಯ ವಾಗೆಯಿಂದ ನಿನ್ನನ್ನು ಬಂದಿ.
ನೋಯ್ತಾ ಉಂಟು.
ಇದು ಕುದುರೆಯ ವಾಗೆ ಅಲ್ಲದೆ ಇದ್ರೆ ಇದು ಯಾರ ಮೈ ಮೇಲೆ ಉಂಟೋ ಅವ್ರ ಕುದುರೆ.
ಆಯ್ತು ಮರೆ.
ಆಯ್ತು, ನೀನು ನಿನ್ನ ಜೀವನದಲ್ಲಿ ನೀನು ಒಪ್ಕೊಂಡದ್ದಿಲ್ಲ.
ಆಯ್ತು. ಏ, ಒಂದು ರೀತಿ ಇದ್ದಕ್ಕಿದ್ದಾಗ ನೋಯ್ತಾ ಉಂಟು ಮಾರಾಯ.
ನೀನು ಹಾಗೆಲ್ಲ ನೋಯ್ತದೆ, ನೋಯ್ಬೇಕು ಅಂತಲೇ ಕಟ್ಟಿದ್ದು. ನೀನು ಜೀವನದಲ್ಲಿ ಎಷ್ಟು ಜನರಿಗೆ ನೋವು ಮಾಡಿದ್ದೀಯ ಹೇಳು?
ನಾನು ತಿಳಿಯುವ ಹಾಗೆ ಯಾರಿಗೂ ಮಾಡಲಿಲ್ಲ.
ನೀನು ತಿಳಿಯದೇ ಮಾಡಿದ್ದು ಅಂತ ಎಲ್ರಿಗೂ ಗೊತ್ತುಂಟು. ಈಗ ಸುರಪಾಲ ನಿನ್ನ ರಟ್ಟೆಯನ್ನು ಕಟ್ಟಿ ತರುವುದಕ್ಕೆ ಹೇಳಿದ್ದಾನೆ.
ಹೇಗೆ?
ಗಗನ ಮಾರ್ಗವಾಗಿ ಚಾಕ್ಷುಷ ವಿದ್ಯೆಯ ಪ್ರಭಾವದಿಂದ ನಿನ್ನನ್ನ ಕಟ್ಟಿಕೊಂಡು ಗಗನ ಮಾರ್ಗವಾಗಿ ಸಾಗಿಸುತ್ತೇನೆ.